ಎಲ್ಲರಿಗೂ ನಮಸ್ತೆ. ಸೌಮ್ಯ ಸುರೇಶಾಚಾರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸೌಮ್ಯ. ನಿತ್ಯ ಪ್ರಾರ್ಥನಾ ಸ್ತೋತ್ರದ ಲೋಕಕ್ಕೆ ಎಲ್ಲರಿಗೂ ಸ್ವಾಗತ. ಮಂಗಳಗೌರಿ ವ್ರತಕಥೆಯ ಫಲಶ್ರುತಿ. ಫಲಶ್ರುತಿ. ಎಲೈ ಧರ್ಮರಾಜ, ಮದುವೆಯಾದ ಗಂಡನಿಗೆ ಶ್ರೇಯಸ್ಸನ್ನು ಕೋರುವ ಹೆಂಗಸರು ಶ್ರಾವಣ ಮಾಸದ 4 ಮಂಗಳವಾರ ವಿಧಿಪೂರ್ವಕವಾಗಿ ಮಂಗಳಗೌರಿ ವ್ರತವನ್ನು ಮಾಡಿ 16 ದೀಪಗಳನ್ನು ತುಪ್ಪದ ಬತ್ತಿಯಿಂದ ಹೊತ್ತಿಸಿ ಆರತಿ ಮಾಡಿ ಕಥೆಯನ್ನು ಹೇಳುತ್ತಾ ಕಾಡಿಗೆ ಹಿಡಿದು ಪೂಜಾ ಸಮಾಪ್ತಿಯ ನಂತರ ತಾಯಿಗೂ ಮುತ್ತೈದೆಯರಿಗೂ ಬಾಗಿನವನ್ನು ಕೊಟ್ಟು ಅವರ ಆಶೀರ್ವಾದ ಪಡೆಯಬೇಕು. ಗಂಡಪಿಷ್ಟವನ್ನು ಲವಣವರ್ಜಿತವಾದ ಅನ್ನವನ್ನು ತಾನು ಭುಜಿಸಬೇಕು. ಹೀಗೆ ಮದುವೆಯಾದ ಆರಂಭದಿಂದ 5 ವರ್ಷಗಳು ತಪ್ಪದೇ ಈ ವ್ರತವನ್ನು ಮಾಡುವುದರಿಂದ ಮಂಗಳಗೌರಿಯು ಸಮಸ್ತ ಇಷ್ಟಾರ್ಥಗಳನ್ನು, ಪತಿಗೆ ಪೂರ್ಣಾಯುಸ್ಸನ್ನು ಕೊಡುವಳು ಎಂಬಲ್ಲಿಗೆ ಭವಿಷ್ಯೋತ್ತರ ಪುರಾಣದ ಮಂಗಳಗೌರಿ ವ್ರತಕಥೆ ಸಮಾಪ್ತವಾಯಿತು. ಮಂಗಳಮಸ್ತು. ಮಂಗಳಗೌರಿ ವ್ರತಕಥೆಯನ್ನು ಎಲ್ಲರೂ ಶ್ರದ್ಧಾಭಕ್ತಿಯಿಂದ ಆಲಿಸಬೇಕಾಗಿ ತಮ್ಮೆಲ್ಲರಲ್ಲಿ ಸವಿನಯ ಪ್ರಾರ್ಥನೆ. ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ನೋಡುತ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಹಾಗೂ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. ಧನ್ಯವಾದಗಳು. Thank you for watching.